ನಮಸ್ಕಾರ. ಈ ದಿನ ಸ್ವರಚಿತ ಶಿಕ್ಷಕರ ಕುರಿತಾದಂತಹ ಒಂದು ಗೀತೆಯನ್ನು ಹಾಡ್ತೀನಿ. ಶೀರ್ಷಿಕೆ ಗುರು ತೋರಿದ ಮಾರ್ಗ. ಗುರಿಯ ತೋರಿ ಬಾಳಿಸಿದ ಗುರುವಿಗೊಂದು ನಮನ, ಗುರಿಯ ತೋರಿ ಬಾಳಿಸಿದ ಗುರುವಿಗೊಂದು ನಮನ. ತಪ್ಪುಗಳನ್ನು ತಿದ್ದಿ ತೀಡಿ ಓರೆ ಕೋರೆ ಹಸನು ಮಾಡಿ ರಾಷ್ಟ್ರಶಿಲ್ಪಿ ಎಂದೆನಿಸಿದ ಗುರುವಿಗೊಂದು ನಮನ. ತ್ರಿಮೂರ್ತಿಗಳ ನೆನಪಿಸಿದ ಗುರುವಿಗೊಂದು ನಮನ, ಗುರಿಯ ತೋರಿ ಬಾಳಿಸಿದ ಗುರುವಿಗೊಂದು ನಮನ. ತಪ್ಪು ಮಾಡಿದಾಗಲೆಲ್ಲ ಕಠಿಣತೆಯಲ್ಲಿ ವರ್ತಿಸಿ ಮೀಸಲಾಗಿ ಸಮಯವನ್ನು ಸನ್ಮಾರ್ಗದಲ್ಲಿ ಅರ್ಪಿಸಿ ನೀತಿವಂತ ಮೌಲ್ಯಗಳನ್ನು ಹೃದಯದಲ್ಲಿ ತುಂಬಿಸಿ ಜ್ಞಾನವೆಂಬ ಜ್ಯೋತಿಯನ್ನು ಮೆದುಳಿನಲ್ಲಿ ಬಿತ್ತಿಸಿ ಗುರಿಯ ತೋರಿ ಬಾಳಿಸಿದ ಗುರುವಿಗೊಂದು ನಮನ. ಶಿಷ್ಯವೃಂದ ಸಾಧಿಸಿದ ಸಾಧನೆಗೆ ಬೀಗುತ ದೇಶವನ್ನು ಕಟ್ಟಿದಾಗ ಹೆಮ್ಮೆಯಿಂದ ಉಬ್ಬುತ ಸೋಲುಗಳ ಹೊಡೆತದಲ್ಲಿ ಪರಿಹಾರ ಹೇಳುತ್ತ ಎಡವಿದಾಗಲೆಲ್ಲ ನಿಂತು ಸೂಕ್ತ ಮಾರ್ಗವನ್ನು ತೋರುತ್ತ ಗುರಿಯ ತೋರಿ ಬಾಳಿಸಿದ ಗುರುವಿಗೊಂದು ನಮನ. ಬ್ರಹ್ಮ ವಿಷ್ಣು ಮಹೇಶ್ವರರ ಇವರಲ್ಲಿ ಕಾಣುವ ತಂದೆ ತಾಯಿಯಂತೆ ಇವರ ಭಕ್ತಿಯಿಂದ ನೆನೆಯುವ ಕಲ್ಲಿಗೊಂದು ಆಕೃತಿಯ ಮಾಡಿದವರ ಜಪಿಸುವ ಸದ್ಭಾವ ಸನ್ಮಾರ್ಗಕ್ಕೆ ಕೃತಜ್ಞತೆಯ ಸೂಸುವ ಗುರಿಯ ತೋರಿ ಬಾಳಿಸಿದ ಗುರುವಿಗೊಂದು ನಮನ. ತಪ್ಪುಗಳನ್ನು ತಿದ್ದಿ ತೀಡಿ ಓರೆ ಕೋರೆ ಹಸನು ಮಾಡಿ ರಾಷ್ಟ್ರಶಿಲ್ಪಿ ಎಂದೆನಿಸಿದ ಗುರುವಿಗೊಂದು ನಮನ. ತ್ರಿಮೂರ್ತಿಗಳ ನೆನಪಿಸಿದ ಗುರುವಿಗೊಂದು ನಮನ, ಗುರಿಯ ತೋರಿ ಬಾಳಿಸಿದ ಗುರುವಿಗೊಂದು ನಮನ. ಆಲಿಸಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.